ಖಾಲಿ ಆಗ್ಯದ. ಉಳ್ಳಾಗಡ್ಡಿ ಪಲ್ಯ ಆಯಿತು. ಇದನ್ನೆಲ್ಲ ನೋಡ್ರಿ, ಶೇಂಗಾ ಹೋಳಿಗೆ ಮಾಡಿದ್ದೀವಿ. ಏನು ದೊಡ್ಡ ಕೆಲಸ ಅಲ್ಲ ನಮಗೆ. ಯಾರಿಗೆ ಹೋಳಿಗೆ ಇಷ್ಟ, ಒಬ್ಬಟ್ಟು ಇಷ್ಟ ಕಮೆಂಟ್ ಮಾಡಿ. ಪ್ರೆಗ್ನೆಂಟ್ ಇದ್ದವ್ರು ಏನೋ ಕಾಯಿ ಹೊಡಿಬಾರ್ದು ಅಂತಾರಲ್ಲ, ದೊಡ್ಡದೊಂದು ಸೂಟ್ ಕೇಸ ತಗೊಂತಾಳೆ ಮೇಕಪ್ ಪ್ರಾಡಕ್ಟ್ಸ್ ಇಟ್ಕೊಳಕ್ಕೆ.
ಎಚ್ ಡಿ ಅವರ ಸ್ಟ್ರೋಕ್ ಕ್ರೀಮ್ನ ಅಪ್ಲೈ ಮಾಡ್ತಾ
ಅನನ್ಯ ಫುಲ್ ಅರ್ಜೆಂಟ್ನಾಗ ಅದಾಳ, ಹೋಗಿ ಬಾ. ಹಂಗೆ ಹಳ್ಳಿಲಿದ್ದವ್ರಿಗೆ ಸಿಟಿ ಬೇಕನ್ಸುತ್ತೆ, ಸಿಟಿಲಿದ್ದವ್ರಿಗೆ ಹಳ್ಳಿ. ಎದಕ್ಕೆ ಬರ್ತಾವೆ ಈ ಹಬ್ಬ ಅನ್ನೋ ಫೀಲಿಂಗ್ ಸ್ಟಾರ್ಟ್ ಆಗ್ಬಿಟ್ರೆ.
ಎದೆಯಲಿ ನೀನಿದ್ದರೆ ಎದೆಯಲಿ ಸಡಗರ, ನಿನ್ನ ನಗು ಎಲ್ಲದ.
ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ, ಇವತ್ತು ಗೈಸ್ ಎಳ್ಳಮಾವಾಸ್ಯೆ ಐತಿ, ಎಲ್ಲರಿಗೂ ಗೊತ್ತಿರೋದೇ ಇದು. ಮತ್ತು ಇವತ್ತೇನು ಸ್ಪೆಷಲ್ ಅಂತಂದ್ರೆ ಗೈಸ್, ಹಳ್ಳಿ ಕಡೆ ಮಾಡ್ತಾರೆ, ಸಿಟಿಯವ್ರಿಗೆ ಇದು ಗೊತ್ತಿರಲ್ಲ. ಚರಗ ಚೆಲ್ಲದ ಅಂತೇಳಿ ಮಾಡ್ತಾರೆ. ಅಂದ್ರೆ ಹೊಲಕ್ಕೆ ಹೋಗಿ ಏನಾದರೂ ಎಡೆ ಮಾಡ್ಕೊಂಡು ಹೊಲಕ್ಕೆ ಹೋಗಿ ಅದನ್ನು ಹಾಕಿ ಬರ್ತಾರೆ. ಆ ಥರ ಒಂದು ಮಾಡ್ತಾರೆ ಗೈಸ್, ಹಳ್ಳಿಗಳಲ್ಲಿ ಮಾಡ್ತಾರೆ. ಸಿಟಿಗಳಲ್ಲಿ ಏನು ಮಾಡ್ತಾರೆ ಏನು ಗೊತ್ತಿಲ್ಲ, ಹೊಲ ಇದ್ದವರು ಮಾಡ್ತಾರೆ ಇದನ್ನು. ನಿಮಗೇನಾದರೂ ನೀವೇನಾದರೂ ಮಾಡ ಮಾಡ್ದಿದ್ರೆ ಕಮೆಂಟ್ ಮಾಡಿರಿ ಗೈಸ್. ನಾವು ಇವತ್ತು ನಮ್ಮ ಹಸ್ಬೆಂಡ್ ಹೋಗ್ತಾರೆ. ಪ್ರತಿ ಸಲ ನಾನು, ಅನನ್ಯ, ಅಮೂಲ್ಯ ಎಲ್ಲರೂ ಹೋಗ್ತಿದ್ವಿ. ಬಟ್ ಇವಾಗ ಪ್ರೆಗ್ನೆಂಟ್ ಇರೋದಕ್ಕೆ ಹೊಲ ಸೈಡ್ ಹೋಗೋಕ್ಕಾಗಲ್ಲ. ಸೊ ನಮ್ಮ ಮನೆಯವರು ಮತ್ತು ಅಮೂಲ್ಯ, ಅನನ್ಯ ಹೋಗ್ತಾರಂತ. ಬರ್ರಿ, ಏನೇನು ಮಾಡ್ತೀವಿ ಇವತ್ತಂತ ತೋರಿಸ್ತೀನಿ ಗೈಸ್. ನೋಡಿರಿ, ಅನನ್ಯ ರಂಗೋಲಿ ಹಾಕಂತಾಳ, ಹೆಂಗೆ ಬರ್ತದೆ ನೋಡೋಣ ತಡ್ರಿ. ಹೇಳಿದ್ನಲ್ಲ ಗೈಸ್, ಇವತ್ತು ಎಳ್ಳಮಾವಾಸ್ಯೆ ಐತಿ. ಸೊ ನಮ್ಮ ತೋಟಕ್ಕೆ ಹೋಗಿ ಚರಗ ಚೆಲ್ಲಿ ಬರ್ತಾರೆ. ಅಂದರೆ ಏನಾದರೂ ಸ್ವೀಟ್ ಮಾಡಿ ಹೊಲಕ್ಕೆ ಹಾಕಿ ಬರ್ತಾರೆ ಎಡೆ ಥರ. ತೆಗಿ ಅನನ್ಯ, ಒಂದು ರಂಗೋಲಿ ಪಾಕೆಟ್ ಹಾಳು ಮಾಡ್ತೀನಿ ನೋಡು. ಈಗ ಎದ್ದಾಡ್ರಿ, ನಾನು ಕೂಡ ಈಗ ಸ್ವಲ್ಪ ಹೊತ್ತಾಯ್ತು ಎದ್ದು. ಫೈನಲ್ ಲುಕ್ ನೋಡಂತಡ್ರಿ ಹೆಂಗೈತಿ. ಒಂದ್ಸಲ ಟ್ರೈ ಮಾಡಿ ಏನದನ್ನ ಬಂದದ? ವೈಟ್ ಕಲರ್ ಹಾಕ್ಬೇಕು, ಖಾಲಿ ಆಗ್ಯದ. ಅಬ್ಬಾ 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 ಅಬ್ಬಾ, ಚಲೋ ಬಂದೈತಲ್ಲ. ಏನದು? ಕಮಲ flower, flower pot, flower ಪಾಟನು. ಹ್ಞೂ ಸರಿ ಬಾ, ಟೈಮ್ ಆಯ್ತು. ಚಂದ ಆಯ್ತು ನೋಡ್ರಿ.
ನೋಡ್ರಿ, ಇವತ್ತು ಊಟಕ್ಕೆ ಏನು ಮಾಡ್ತಾಯಿದ್ದೀವಿ ಅಂತಂದರೆ, ಹಬ್ಬ ಅಲ್ವಾ ಗಾಯ್ಸ್, ಸೊ ಇವತ್ತು ಹೋಳಿಗೆ ಮಾಡ್ತಾಯಿದ್ದೀವಿ. ಹೋಳಿಗೆ ಜೊತೆಗೆ ಬದನೆಕಾಯಿ ಪಲ್ಯ ಮಾಡಬೇಕಿತ್ತು, ಆದರೆ ಬದನೆಕಾಯಿ ಇದ್ದಿದ್ದಿಲ್ಲ.
ಅದಕ್ಕೋಸ್ಕರ ಉಳ್ಳಾಗಡ್ಡಿ ಪಲ್ಯ ಅಂತ ಮಾಡಿದ್ರಾಯಿತು ಅಂತೇಳಿ ನಮ್ಮ ಅತ್ತೆ ಹೇಳಿದರು ಗೈಸ್. ನೋಡಿರಿ ಹೇಗೆ ಮಾಡ್ತೀನಿ ಅಂತಂದ್ರೆ, ಫಸ್ಟ್ ಬಾಣಲೆ ಇಟ್ಟಿದ್ದೀನಿ, ಅದರೊಳಗೆ ಆಯಿಲ್ ಹಾಕಿದ್ದೀನಿ, ಜೀರಿಗೆ ಸಾಸಿವೆ ಹಾಕ್ಕೋಬೇಕು ಗೈಸ್. ನೆಕ್ಸ್ಟ್ ಕರಿಬೇವನ್ನ ಹಾಕ್ಕೋಬೇಕು. ನೋಡಿರಿ ಎಲ್ಲ ಚಟಪಟ ಅಂತ ಸಿಡಿದ ಮೇಲೆ ನೆಕ್ಸ್ಟ್ ಈರುಳ್ಳಿನ ಹೆಚ್ಕೊಂಡಿರ್ಬೇಕು. ನೋಡಿರಿ ಚಿಕ್ಕದಾಗನೇ ಹೆಚ್ಚ್ಬೋದು, ಉದ್ದುದ್ದಾಗನೇ ಹೆಚ್ಚ್ಬೋದು. ನಮ್ಮ ಅತ್ತೆ ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿ ಇಟ್ಟಿದ್ರು. ಅದನ್ನು ಆಯಿಲ್ ಒಳಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಉಳ್ಳಾಗಡ್ಡಿ ಪಲ್ಯಕ್ಕೆ ಖಾರ ಹಾಕ್ತಾರೆ ಗೈಸ್. ನೋಡಿರಿ ಇವಾಗ ನಮ್ಗೆ ಎಷ್ಟು ಬೇಕಷ್ಟು ಅರಿಶಿನ ಆ್ಯಡ್ ಮಾಡ್ಕೋಬೇಕು. ಮತ್ತು ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿರಿ ಇವಾಗ ಎಲ್ಲ ಹಾಕಿದ ಮೇಲೆ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಗೈಸ್. ಇವತ್ತು ಯಾಕೆ ಉಳ್ಳಾಗಡ್ಡಿ ಪಲ್ಯ ಮಾಡ್ತಿದ್ದೀನಿ ಅಂತಂದ್ರೆ ಏನೂ ಆಪ್ಷನ್ ಇದ್ದಿಲ್ಲ ಗೈಸ್. ಬದ್ನೆಕಾಯಿನೂ ಇದ್ದಿಲ್ಲ, ಹೀರೆಕಾಯಿನೂ ಇದ್ದಿದ್ದಿಲ್ಲ. ನೋಡಿರಿ ಇವಾಗ ನಮ್ಗೆ ನಾನು ಕೊತ್ತಂಬರಿ ಇಲ್ಲ ಅಡುಗೆನೇ ಮಾಡಲ್ಲ ಗೈಸ್. ಹಬ್ಬ ಟೈಮಲ್ಲಿ ಅಂತ ನಾನು ಕೊತ್ತಂಬರಿನ ಇಟ್ಕೊಂಡ್ಬಿಟ್ಟಿರ್ತೀನಿ ಗೈಸ್. ನಿಮ್ಮ ಹತ್ರ ಇದ್ದರೆ ಧನಿಯಾ ಪುಡಿ ಆ್ಯಡ್ ಮಾಡಿರಿ, ಧನಿಯಾ ಪುಡಿ ಹಾಕಿದ್ದೀನಿ. ಮತ್ತು ನಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಖಾರ ಹಾಕ್ಕೋಬೇಕು ಗೈಸ್. ಇದಕ್ಕೆ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ ಎಲ್ಲನೂ ಸೇರಿಸಿ.
ನೋಡಿರಿ ಫೈನಲಿ ಉಳ್ಳಾಗಡ್ಡಿ ಪಲ್ಯ ಆಯಿತು. ಏನಾದರೂ ತರಕಾರಿ ಇಲ್ದಾಗ ಈ ಥರ ಮಾಡಿ ಗೈಸ್, ಚೆನ್ನಾಗಿರುತ್ತೆ. ಅಂದ್ರೆ ಒಬ್ಬೊಬ್ಬರು ಇಲ್ಲಿ ಏನು ಮಾಡ್ತಾರೆ ಅಂದ್ರೆ ಹಬ್ಬದ ದಿನ ಏನಾದರೂ ತರಕಾರಿ ಇಲ್ಲ ಅಂದ್ರೆ ಉಳ್ಳಾಗಡ್ಡಿ ಪಲ್ಯ ಮಾಡ್ತಾರೆ. ಮತ್ತು ಹೀರೆಕಾಯಿ ಪಲ್ಯ, ಬದನೆಕಾಯಿ ಪಲ್ಯ ಮಾಡ್ತಾರಲ್ಲ ಹೋಳಿಗೆ ಜೊತೆಗೆ. ಒಂದು ವೇಳೆ ಏನಾದರೂ ಇಲ್ಲ ಅಂದರೆ ಈ ಪಲ್ಯ ಮಾಡಿರ್ತಾರೆ ಗೈಸ್. ನಿನ್ನೆನೆ ತೋರಿಸಿದ್ನಲ್ಲ ನಿಮ್ಗೆ, ಎಳ್ಳೆಲ್ಲ ಹುರಿಯಕಂತಿದ್ನಲ್ಲ ನೋಡಿರಿ, ಶೇಂಗಾ ಹೋಳಿಗೆ ಮಾಡಿದ್ದೀವಿ. ಇದನ್ನು ಶೇಂಗಾ ಹೋಳಿಗೆ ಗೈಸ್, ಅಮೂಲ್ಯನ ಫೇವ್ರೇಟ್ ಇದು. ಮತ್ತು ಇಲ್ಲಿನೂ ಇಟ್ಟಿದ್ದೀವಿ ನೋಡಿರಿ, ಇಲ್ಲಿನೂ ಇಟ್ಟಿದ್ದೀವಿ. ಇಲ್ಲಿ ನೋಡಿರಿ ಇದು ಎಳ್ಳು ಹೋಳಿಗೆ ಗೈಸ್. ಎಳ್ಳು ಹೋಳಿಗೆ ಜಾಸ್ತಿ ಮಾಡಲ್ಲ, ಬ್ಲ್ಯಾಕ್ ಎಳ್ಳು ಇರುತ್ತಲ್ಲ ಅದರಿಂದ ಮಾಡಿದ್ದೀವಿ ನೋಡಿರಿ. ನೋಡಿರಿ ಆಫ್ ಮಾಡಿದೆ, ರೆಡಿ ಆಯಿತು ಫೈನಲಿ ಪಲ್ಯ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಹೋಳ್ಗೆ ಮಾಡಕತ್ತಾಳ. ಅದೊಂದು ನಮ್ಮ ಚಿಕ್ಕಮ್ಮನವ್ರದ್ದು.
ಅಂದ್ರೆ ಅದ್ರಾಗ ದೊಡ್ಡ ಆಗಕಂತ ಹೋಳಿಗೆ ಅಂದ್ರೆ ಫುಲ್ ಇಲ್ಲ ಅರ್ಯಾಕಂತಿಲ್ಲ, ಫುಲ್ ಚೆನ್ನಾಗಿ ಬರಕಂತಾವು.
ದೊಡ್ಡ ಬರಕತ್ಬಿಟ್ಟವ, ಅದ್ರಾಗ ಹರಿತಾವ.
ಬಟ್ ನಾನು ಇಟ್ಟೇನೋ ಅದ್ರೊಳಗೆ ಹೂರ್ಣ ಇರುತ್ತಲ್ಲ ಅದು ಜಾಸ್ತಿ ಇರ್ತದೆ ಏನೋ ಗೊತ್ತಾಗವಲ್ತು. ನಂಗೆ ಅಷ್ಟು ಫುಲ್ಲು ಮಸ್ತ್ ಹೋಳಿಗೆ ಮಾಡಕ್ ಬರಲ್ಲ ಗೈಸ್. ಇಷ್ಟು ಮಾಡ್ತೀವಿ ನೋಡ್ರಿ, ತೋರಿಸಿಲ್ಲಿ. ನಾವ್ ಯಾಕಂದ್ರ ದೊಡ್ಡ ದೊಡ್ಡ ಮಾಡಿ ದೊಡ್ಡ ದೊಡ್ಡ ಇಷ್ಟ ಆಗಲ್ಲ ಅಂತಲ್ಲ.
ಹ್ಞೂ, ತಿನ್ನಂಗ ಆಗಲ್ಲ ದೊಡ್ಡವಾದ್ರ, ಬ್ಯಾಸರ ಬರ್ತದೆ ತಿಂದು ತಿಂದು ತಿಂದು.
ಹೌದಾ?
ಹೋಳಿಗೆ ಮಾಡೋದೊಂದು ಕೆಲಸ ಗೈಸ್. ಅಂದ್ರೆ ಪಾಪ ನಮ್ಮ ಅತ್ತೆಯವರೇನ ಎದ್ದು ಎಲ್ಲ ಹೂರ್ಣ ರೆಡಿ ಮಾಡಿ ಸಾಂಬಾರು ಮಾಡಿದ್ರು. ನಾನು ತಲೆ ಸ್ನಾನ ಮಾಡಿ ಬಂದು ಟೀ ಮಾಡಿ ಪಲ್ಯ ಮಾಡಿ ರೈಸ್ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ದನ್ನು ಮಾಡಕಂತೀನಿ ಗೈಸ್. ಏನು ದೊಡ್ಡ ಕೆಲಸ ಅಲ್ಲ ನಂದು. ಯಾರಿಗೆ ಹೋಳಿಗೆ ಇಷ್ಟ ಕಮೆಂಟ್ ಮಾಡಿ ಗೈಸ್. ಒಬ್ಬೊಬ್ರು ಹೋಳಿಗೆ ಅಂತಾರ, ಒಬ್ಬೊಬ್ರು ಒಬ್ಬಟ್ಟು ಅಂತಾರ.
ಹ್ಞೂ, ಒಬ್ಬಟ್ಟು.
ಒಬ್ಬಟ್ಟು ಅಲ್ಲ,
ಹ್ಞೂ.
ಇದ್ರ ಜೊತೆ ಬದ್ನೆಕಾಯಿ ಪಲ್ಯ ಇದ್ರೆ ಚೆನ್ನಾಗಿ ಅನಿಸ್ತಿತ್ತು. ಬಟ್ ಎಡೆ ಗೈಸ್ ಇದು ದೇವ್ರಿಗೆ.
ಗೈಸ್, ಇದು ಹೋದ ವರ್ಷದ ವಿಡಿಯೋ ನೋಡ್ರಿ, ಅಮೂಲ್ಯ ಅನನ್ಯ ನೋಡ್ರಿ. ಲಾಸ್ಟಿಗೆ ಹಿಟ್ಟು ಉಳ್ತಿತ್ತು ಗೈಸ್, ಅದರದ್ದು ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತೇಳಿ ತಾವು ಮಾಡಕ್ಕಂತಿದ್ರು. ಲಾಸ್ಟ್ ಟೈಮ್ ಒಲೆ ಹಚ್ಚಿ ಮಾಡಿದ್ವಿ ಗೈಸ್, ಬಟ್ ಈ ಸಲ ಒಲೆ ಹಚ್ಚಿಲ್ಲ, ಗ್ಯಾಸ್ ಮೇಲೆ ಮಾಡಿದ್ವಿ. ಎಷ್ಟು ಇನ್ವಾಲ್ವ್ ಆಗ್ಯಾರ ನೋಡ್ರಿ ಇವರು ಗೈಸ್. ಇದು ಕೂಡ ಲಾಸ್ಟ್ ಇಯರಿಂದ ವಿಡಿಯೋ. ಈ ವರ್ಷ ನಾನು ಹೋಗೋಕ್ಕಾಗಿಲ್ಲ, ಹೋದ ವರ್ಷ ಹೋಗಿದ್ದೆ ಬಟ್ ಬ್ಲಾಗ್ ಮಾಡಿದ್ದಿಲ್ಲ ನೋಡ್ರಿ. ಇದೇ ನಮ್ಮ ಹೊಲ, ನೋಡಿರ್ತೀರ ನೀವು ಆಲ್ರೆಡಿ ಬ್ಲಾಗ್ನ್ಯಾಗ. ಅಮೂಲ್ಯ ಅನನ್ಯ ಹೊಲಕ್ಕೆಲ್ಲ ನೀರು ಹಾಕಕ್ಕಂತಾರೆ ನೋಡ್ರಿ. ಈ ಥರ ಎಲ್ಲ ಸ್ವಲ್ಪ ನೀರು ಹಾಕಿ ನಮ್ಮ ಹಸ್ಬೆಂಡ್ ನೋಡ್ರಿ ಎಡೆ ಮಾಡಿರ್ತೀವಲ್ಲ ಅದನ್ನೆಲ್ಲ ಸ್ವಲ್ಪ ಹೊಲ ಹಿಂಗೆ ಸೊಪ್ಪು ಉಗ್ಗುತ್ತಾರ ಗೈಸ್, ಆ ಥರ ಮಾಡಕ್ಕಂತಾರೆ ನೋಡ್ರಿ. ಇದೇ ಥರ ನಿಮಗೆ ಐಡಿಯಾ ಬರಲಿ ಅಂತೇಳಿ ಹಳೆ ವಿಡಿಯೋ ಇತ್ತು ಗೈಸ್, ಅದನ್ನು ಆ್ಯಡ್ ಮಾಡಿದೆ ಇದ್ರೊಳಗೆ. ಅನನ್ಯ ಅಮೂಲ್ಯ ನಾ ಹೋಗ್ತೀನಿ ನೀವು ಹೋಗ್ತೀನಿ ಅಂತೇಳಿ ಗುದ್ದಾಡಿ ಅವ್ರ ಅಪ್ಪಾಜಿ ಕೂಟ ಬೈಸ್ಕೊಳಕಂತಿದ್ರು.
ಗೈಸ್ ಫೈನಲಿ ಎಲ್ಲ ಪ್ರಿಪೇರ್ ಮಾಡಿದೆ, ಊಟ ಮಾಡಕಂತೀನಿ ನೋಡ್ರಿ. ಬನ್ನಿ ಗೈಸ್, ಯಾರಿಗೆ ಹೋಳಿಗೆ ಇಷ್ಟ ಒಬ್ಬಟ್ಟು ಇಷ್ಟ ಕಮೆಂಟ್ ಮಾಡಿ. ಬನ್ನಿ ನಮ್ಮ ಮನೆಗೆ ಊಟ ಮಾಡೋಕ್ಕೆ. ನೀವು ಬರೋಷ್ಟಿಗೆ ಎಲ್ಲ ಖಾಲಿಯಾಗಿರುತ್ತೆ. ಮತ್ತು ನೀವು ಬಂದಮೇಲೆ ಮಾಡ್ಕೊಡ್ತೀನಿ ಗೈಸ್, ಹಾಗೇನಿಲ್ಲ.
ನಾನು ಪೂಜೆ ಮಾಡಿದ್ದೆ. ನಾನು ಕಾಯಿ ಹೊಡಿಬಾರ್ದಲ್ವ ಗೈಸ್, ಪ್ರೆಗ್ನೆಂಟ್ ಇದ್ದವ್ರು ಏನೋ ಕಾಯಿ ಹೊಡಿಬಾರ್ದು ಅಂತಾರಲ್ಲ, ಸೊ ಪೂಜೆ ನಾನೇ ಮಾಡಿದ್ದೆ. ಕಾಯಿನ ನಮ್ಮ ಅತ್ತೆ ಹೊಡೆದಿದ್ದಾರೆ ನೋಡಿ. ಹಬ್ಬ ಬಂದ್ಬಿಟ್ರೆ ಮುಗೀತು ಗೈಸ್, ಬರೀ ಕೆಲಸ ನೋಡ್ರಿ. ನಮ್ಮ ಅತ್ತೇನೋ ಮಾಡಿದಾರೆ ಗೈಸ್, ನಮ್ಮಮ್ಮ ಫುಲ್ ಮಸ್ತ್ ಮಾಡ್ತಾರೆ ಅಡ್ಗಿನ. ಹೋಳಿಗೆ ಸಾಂಬಾರು ಮಾಡಿದಾರೆ ನೋಡ್ರಿ. ಹೋಳಿಗೆ ಸಾಂಬಾರು ಹಿಂಗೆ ಇರುತ್ತೆ ಗೈಸ್, ನೀರು ನೀರು ಥರ ಚೆನ್ನಾಗಿರುತ್ತೆ ಗೈಸ್. ನೋಡ್ರಿ ಮೇಕಪ್ ರಾಮ್ ರಾಣಿ ಅಮೂಲ್ಯ ಎಲ್ಲಿಗೆ ಹೊಂಟಿದಾಳ?
ಬ್ಯಾಟಿ ಬ್ಯಾಟಿ ಹ್ಞೂ ಬ್ಯಾಟಿ ಜಾತ್ರೆಗೆ ಹೊಂಟೀನಿ.
ಹಾಂ ಬ್ಯಾಟಿ ಮಸ್ತ್ ಬ್ಯಾಟಿಂಗ್ ಇವತ್ತು ಫುಲ್ ಬ್ಯಾಟಿ ಜಾತ್ರೆಗೆ. ಅಮ್ಮು ಎಲ್ಲಿಗೆ ಈ ಕಡೆ ತೋರ್ಸು. ಅಯ್ಯೋ ಎಂಥ ಮೇಕಪ್ ರಾಣಿ ಅದೇವ ಅಮೂಲ್ಯ
ನಾನು ಮೇಕಪ್ ಮಾಡ್ತೆ, ಯಾರಿಗೆ ಬೇಕಾದ್ರು
ನೋಡ್ರಿ. ಈಕಿ ದೊಡ್ಡವ್ರಿಗಿಂತ ಬಲ ರೀ ಗಾಯ್ಸ್. ಇನ್ನು ನಮ್ಮ ಏಜಿಗೆ ಬಂದ್ಮೇಲೆ ಈಕೇನು ದೊಡ್ಡದೊಂದು ಸೂಟ್ ಕೇಸ ತಗೊಂತಾಳೆ ಮೇಕಪ್ ಪ್ರಾಡಕ್ಟ್ಸ್ ಇಟ್ಕೊಳಕ್ಕೆ. ಡ್ರೆಸ್ ತೋರ್ಸಮ್ಮು ಗೆಟಪ್.
ರೊಕ್ಕ ಕೊಡು.
ನೋಡ್ರಿ ಚಂದಾಗೈತಮ್ಮ.
ನಂದ.
ಹ್ಞೂ ನಿಂದೆ. ಓಕೆ ಓಕೆ, ನಿಂದ ಅನನ್ಯಂದ. ಇದೇ ಗ್ಯಾಪ್ನಾಗ ಇದು ಬ್ಲಾಗ್ನಾಗ ಹೆಂಗನ ನಮ್ಮ ಮಮ್ಮಿ ಬೈಯಲ್ಲ ಅಂತೇಳಿ ನಂದಂದು ಬಿಡ್ತಾಳೆ. ಅನನ್ಯಂದ ಅದು ಆ್ಯಕ್ಚುಲಿ ಚಂದ ಕಾಣಕ ತೋರ್ಸಲ್ಲ ಸ್ವಲ್ಪ ಮುಖಣ. Okay fine fine. ಇದು ಯಾವ್ದ್ರಿ ಸ್ಟ್ರೋಬ್ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀರಾ?
ಎಚ್ ಡಿ ಅವರ ಸ್ಟ್ರೋಕ್ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೀನಿ.
ಮೂಗಿಗೆ ಮಾಡ್ಕೊಳ್ರಿ ನಿಮ್ಮ ಮಂಡು ಮೂಗಿಗೆ. ಮಂಡು ಮೂಗು ನೆಟ್ಟಗಾಗತ್ತೆ. ಆಮು ಹಂಗೆ ಮಾಡ್ಬೇಕನ?
ಎಚ್ ಡಿ ಅವರ
Three in one Faces Canada.
Faces Canada ಅವರ ಎಚ್ ಡಿ ಅವರ ಫೇಸಸ್ ಕೆನಡಾ ಅವರ apply ಮಾಡ್ತಾ ಇದ್ದೀನಿ.
Three in one Lipstick
H D ಅವರ ಕಾಂಪ್ಟಿ ಅವರ ಕಾಂಪ್ಟಿ ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತಾ ಇಲ್ಲ.
ಕಾಂಪ್ಟಿ ಕಾಂಪ್ಟಿ ಲಿಪ್ಸ್ಟಿಕ್ ಇದು ವಾಟರ್ ಪ್ರೂಫ್ ಆಗಿದೆ.
ವಾಟರ್ ಪ್ರೂಫ್ ಆಗಿದೆ. ನಾನು ಎಚ್ ಡಿ ಅವರ ನೋಡಿ ಗೈಸ್, ಎಚ್ ಡಿ ಅವರ
ಏ ಏನಮ್ಮ ಹಿಡಿದು ಬಿಟ್ಟು
ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ.
ಓಕೆ,
ಎಷ್ಟು ಗ್ಲೋ ಕೊಡ್ತೈತೆ ನೋಡಿ ಗೈಸ್.
ಈಕಿ ಫುಲ್ ಬಿಟ್ರೆ ಇನ್ಸ್ಟಾಗ್ರಾಮ್ ತುಂಬ ಅವ ಎಬ್ಬಿಸ್ತಾಳೆ ಗೈಸ್. ಈಕಿಗೆ ಜಲ್ದಿ ಫೋನ್ ಕೊಡಬಾರ್ದು ನಾವು. ಓಕೆ ಹೋಗ್ಬಾ ಅಮ್ಮು.
ನೆಕ್ಸ್ಟ್ ನೋಡಿ ಗೈಸ್, ಮಮ್ಮಿ ಹೊಸ ತನ ಎಷ್ಟು ಒನ್ ಫಿಫ್ಟಿ
ನಾನು ದೊಡ್ಡ ದಿಮಾಕ್ ಮಾಡಕ್ಕೆ ಗೈಸ್, ಸ್ಟೇಷ್ನರಿ ಅಂಗಡಿ ಒಳಗೆ ಎಷ್ಟಕ್ಕೊಂದು ಲಿಪ್ಟಿಕ್ ಇಟ್ಕೊಂಡು ಎಲ್ಲ ಇಟ್ಕೊಂಡು ದೊಡ್ಡ ದಿಮಾಕ್ ಮಾಡಕ್ಕೆ ಅವತ್ತು ತಗೊಂಡಿನಿ ಗೈಸ್. ತಗೊಂಬಂದು ಮನೆಗೆ ತಗೊಂಬಂದಿನಿ, ಮನೆಗೆ ತಗೊಂಬಂದ್ಬಿಟ್ಟಿನಿ, ಸಮಾಧಾನನೇ ಇಲ್ಲ. ಥೂ ಎದಕ್ಕಾರ ತಗೊಂಡೆ ಏ ಥೂ ಅಂತೇಳಿ ಬೇಜಾರಾಗ ಬಂದ್ಬಿಟ್ಟಿತ್ತು. ಅಷ್ಟು ನಂಗೆ ಇಷ್ಟ ಆಗಲಿಲ್ಲ ಅದು. ನಿಮಗೆ ಸೂಟ್ ಆಗ್ಬೋದು ಬಟ್
ಚೀ ಥು.
ಆಕಿಗೂ ಇಷ್ಟ ಆಗಿಲ್ಲ ಗೈಸ್. ಓಕೆ ಇವಾಗ ಈಕೆ ಏನೋ ಹೋಗ್ತಾಳಂತ ಕಳ್ಸಂಬರ್ರಿ ಗೈಸ್. ನೋಡ್ರಿ ಅನನ್ಯ ಫುಲ್ ಅರ್ಜೆಂಟ್ನಾಗ ಅದಾಳ, ಹೋಗಿ ಬಾ. ಫುಲ್ ಅರ್ಜೆಂಟ್ನಾಗ ಅದಾಳ ಗೈಸ್, ರೆಡಿಯಾಗಿ ಹೋದ್ಲಿ ಇವಾಗ. ಓಕೆ ಗೈಸ್, ನೋಡಿದ್ರಲ್ಲ ಇವತ್ತಿನ ದಿನ ಇಲ್ಲಿಗೆ ಈವ್ನಿಂಗಿಗೆ ಎಂಡ್ ಮಾಡಕಂತೀನಿ. ಯಾಕಪ್ಪ ಅಂತಂದ್ರೆ ಅನನ್ಯ ಅಮೂಲ್ಯ ನೋಡಿದ್ರಲ್ಲ, ಇಲ್ಲೇ ನರಸಾಪುರ ಅಂತಿದೆ ಗೈಸ್ ನಮ್ಮೂರ ಹತ್ರ. ಆ ಊರಲ್ಲಿ ಏನೋ ಬ್ಯಾಟಿ ಮಾಡ್ತಾರಂದ್ರೆ ದೇವ್ರು ಮಾಡ್ತಾರಂತ. ಸೊ ಅದಕ್ಕೋಸ್ಕರ ನಮ್ಮ ಅಮ್ಮನ ಜೊತೆ ಅವರಿಬ್ಬರು ಹೋದರು. ಅದಕ್ಕೋಸ್ಕರ ಅವರಿದ್ರೆ ಗೈಸ್ ಏನಾದರೂ ತೋರಿಸ್ತಿರ್ತೀನಿ, ಏನಾದರೂ ಮಾಡ್ತಿರ್ತೀನಿ. ಮತ್ತು ನೈಟ್ ಕೂಡ ಊಟಕ್ಕೆ ಇವತ್ತು ಅದೇ ಹೋಳಿಗೆ ಸಾಂಬಾರು, ಹೋಳಿಗೆ ರೈಸು ಅದೇ ಇವಾಗ. ಸೊ ಅದಕ್ಕೋಸ್ಕರ ವಿಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಗೈಸ್, ಇದು ಏನಿದು ಚರಗ ಚೆಲ್ಲದಂದರೆ ಎಳ್ಳಮಾವಾಸ್ಯೆನ ಎಷ್ಟು ಚಂದ ಮಾಡ್ತಾರೆ ನೋಡ್ರಿ ಹಳ್ಳಿ ಕಡೆ. ಸಿಟಿಯವ್ರಿಗಂದ್ರೆ ಇದು ಏನಂತಲೇ ಗೊತ್ತಿರಲ್ಲ ಒಬ್ಬೊಬ್ಬರಿಗೆ. ಕಮೆಂಟ್ ಮಾಡಿರಿ ಯಾರಿಗೆ ಗೊತ್ತಿಲ್ಲ ಅಂತೇಳಿ. ಆಲ್ಮೋಸ್ಟು ಹಳ್ಳಿಗಿರೋರಿಗೆ ಮತ್ತು ಮೊದಲಿಂದ ಪಾಲಿಸೋರಿಗೆ ಗೊತ್ತಿರುತ್ತೆ, ಬಟ್ ಸಿಟಿಲಿರೋರ್ಗಂತ್ರೂ ಎಳ್ಳಮಾವಾಸ್ಯೆ ಇದೆ ಇದೆ ಅನ್ನೋದೇ ಗೊತ್ತಿರಲ್ಲ. ಅವ್ರ ಪಾಡಿಗೆ ಅವ್ರ ಕೆಲಸ ಹಂಗೆ ಹಿಂಗೆ ಅಂತೇಳಿ ಹೋಗ್ಬಿಡ್ತಾರೆ.
ನೋಡಿದ್ರೆಲ್ಲ ಹೆಂಗಿರುತ್ತೆ ಅಂತೇಳಿ. ಒಂದೊಂದು ಸಲ ನೋಡಿದ್ರೆ ಹಳ್ಳಿ ಚಂದ ಅನ್ಸುತ್ತೆ, ನಂಗೆ ಒಂದೊಂದು ಸಲ ಸಿಟಿ ಚಂದ ಅನ್ಸುತ್ತೆ. ಹಂಗೆ ಹಳ್ಳೀಲಿದ್ದವ್ರಿಗೆ ಸಿಟಿ ಬೇಕನ್ಸುತ್ತೆ, ಸಿಟಿಲಿದ್ದವ್ರಿಗೆ ಹಳ್ಳಿ ಬೇಕನ್ಸುತ್ತೆ. ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿರಿ. ಮತ್ತು ಇನ್ನೊಂದು ನಮ್ಮ ದೊಡ್ಡಮ್ಮ ಅವ್ರ ಊರ ಕಡೆ ಆ ಕಡೆ ಸೈಡ್ ನಮ್ಮ ರಿಲೇಷನ್ಸ್ ಅದಾರ, ಅಲ್ಲಿ ಹೆಂಗೆ ಮಾಡ್ತಾರೆ ಅಂತಂದ್ರೆ ಎಲ್ಲ ಅಂದರೆ ಬೆಳ ಬೆಳಿಗ್ಗೆ ಹೋಗಲ್ಲ ಗಾಯ್ಸ್. ಇಲ್ಲಿ ಹೆಂಗಪ್ಪ ಅಂತಂದ್ರೆ ಇನ್ನು ಮಂದಿ ಮಕ್ಕಂದಿರ್ತಾರೆ, ಇನ್ನು ನಾಲ್ಕು ಐದು ಗಂಟೆಗೆ ಎದ್ದೆದ್ದು ಹೋಗಿ ಹೊಲಕ್ಕೆಲ್ಲ ಹಾಕಿ ಊಟ ಮಾಡಲ್ಲ ಅನ್ಸುತ್ತೆ, ಸುಮ್ಮನೆ ಹಂಗೆ ಅದು ಸ್ವಲ್ಪ ಸ್ವೀಟ್ ತಿನ್ಕೊಂಡು ಬಂದುಬಿಡ್ತಾರೆ. ಒಂದೊಂದು ಸೈಡ್ ಹೆಂಗಪ್ಪ ಅಂತಂದ್ರೆ ಬಂಡಿ ತೊಗೊಂಡು ಎಲ್ಲ ಮನೆಗಿರೋರ್ನೆಲ್ಲ ಕರ್ಕೊಂಡು ಬುತ್ತಿ ಮಾಡ್ಕೊಂಡು ವೆರೈಟೀಸ್ ಐಟಮ್ಸ್ ಮಾಡ್ಕೊಂಡು ಊಟಕ್ಕೆ ಹೋಗಿ ಅಲ್ಲೆಲ್ಲ ಚಂದ ಹೊಲಕ್ಕೆಲ್ಲ ಪೂಜೆ ಮಾಡಿ ನೆಕ್ಸ್ಟ್ ಆಮೇಲೆ ಮಧ್ಯಾಹ್ನ ಹಂಗೆ ಊಟ ಮಾಡ್ತಾರೆ. ಬಟ್ ಒಂದೊಂದು ಕಡೆ ಒಂದೊಂದು ಥರ, ನಮ್ಮ ಸೈಡ್ ಈ ಥರ ಮಾಡ್ತಾರೆ ನೋಡಿರಿ. ನನಗೆ ಆ ಕ ಆ ಸೈಡ ಚಂದ ಅನಿಸುತ್ತೆ, ಎಲ್ಲರೂ ಸೇರಿ ಹೋಗಿ ಬಂಡಿ ಒಳಗೆ ಅದು ಚಂದ ಅನಿಸುತ್ತೆ. ಇದು ಬೆಳ ಬೆಳಗ್ಗೆ ಹೋಗಿ ಯಾರು ಇನ್ನು ಯಾರು ಎದ್ದಿರಲ್ಲ ಗಾಯ್ಸ್, ಎಲ್ಲರೂ ಮಲಗಿರ್ತೀವಿ. ಇನ್ನೂ ಒಂದು ನಾಲ್ಕು ಗಂಟೆ ಮೂರು ಗಂಟೆಗೆ ಎದ್ದೆದ್ದು ಹೋಗ್ತಾರೆ. ಮತ್ತು ರಾತ್ರಿ ಎಲ್ಲ ಹೋಳ್ಗೆ ಮಾಡ್ತಿರ್ತಾರೆ. ಮತ್ತು ಇನ್ನು ಮಕ್ಕಂತಾರನೇ ಇಲ್ಲ ಒಬ್ಬೊಬ್ರು, ಗೊತ್ತಿಲ್ಲ ನೋಡಿರಿ. ಹಂಗೆ ರಾತ್ರಿ ಹೋಳ್ಗೆ ಮಾಡ್ತಾರೆ, ಶೇಂಗಾ ಹೋಳ್ಗೆ, ಅದು ಎಳ್ಳು ಹೋಳ್ಗೆ ಮಾಡ್ತಾರೆ. ಅದನ್ನು ತಪ್ಪಿದಾದ್ಮೇಲೆ ಮತ್ತೆ ಬೇಳೆಗೆ ಹಾಕ್ತಾರೆ, ಮತ್ತು ಸ್ವೀಟ್ ಮಾಡಬೇಕಲ್ಲ ಎಡೆಗೆ, ಅದಕ್ಕೆ ಹಾಕ್ತಾರೆ. ಬೆಳ್ತಕನ ಮಕ್ಕಂತಾರೆ ಇಲ್ಲ ಒಬ್ಬೊಬ್ರು. ಒಬ್ಬೊಬ್ಬರು ಬೇಗ ಬೇಗ ಮಾಡಿ ಮಲಗಿ ಬೆಳಗ್ಗೆ ಮುಂಜಾನೆ ಮತ್ತೆ ಎರಡು ಗಂಟೆ ಮೂರು ಗಂಟೆ ಎಲ್ಲ ಎದ್ದೇಳ್ತಾರೆ ಗಾಯ್ಸ್. ನನಗಂತೂ ಆಗಂಗಿಲ್ಲ. ಲಾಸ್ಟ್ ಟೈಮ್ ನಾನು ಒಂದು ಫೋರ್ ಓ ಕ್ಲಾಕ್ ಹಂಗೆ ಎದ್ದಿದ್ದೆ. ಈ ಸಲ ಅಂತೂ ಒಂದು ಐದುವರೆಗೆ ಎದ್ದೆ ಗಾಯ್ಸ್. ಯಾಕಂತಂದ್ರೆ ಪ್ರೆಗ್ನೆಂಟ್ ಇರೋದಕ್ಕೆ ಸರಿಯಾಗಿ ನಿದ್ದೆ ಬರ್ತಾಯಿಲ್ಲ. ನಮ್ಮ ಅತ್ತೆನ ಎಲ್ಲ ಎದ್ದು ನಾನು ಏಳೋಷ್ಟಿಗೆ ಎಲ್ಲ ಬೇಳೆಗೆ ಹಾಕಿ ಹೇಳಿದ್ನಲ್ಲ ಅವರೇ ಮಾಡಿದ್ರು. ಮತ್ತು ನಾನು ಎದ್ದು ಸುಮ್ಮ ಮೇಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡಿ ಸ್ವಲ್ಪ ಉಳಿದಿದ್ದು ಮೇಲೆ ಮೇಲ್ಮೇಲಿರೋದೆಲ್ಲ ನಾನು ಮಾಡ್ಕೊಂಡೆ. ಮಾಡ್ಬೋದು ಹಾಗೇನಿಲ್ಲ, ಬಟ್ ಎದ್ದೇಳೋದಂದ್ರೆ ನನಗೆ ಘನಘೋರ ಶಿಕ್ಷೆ ಗಾಯ್ಸ್. ಬೆಳಗ್ಗೆ ಎದ್ದೇಳೋದು ಮಾತ್ರ ನಂಗೆ ರೂಢಿ ಇಲ್ಲ. ಯಾವಾಗಾರ ಒಮ್ಮೆ ಎದ್ದೇಳಕ್ಕೆ ಜೀವ ಎದಕ್ಕೆ ಬರ್ತವೆ ಈ ಹಬ್ಬ ಅನ್ನೋ ಫೀಲಿಂಗ್ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ. ಓಕೆ ಗಾಯ್ಸ್, ಮತ್ತೇನಪ್ಪ ಅಂತಂದ್ರೆ ನಾಳೆ ನಾನು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ, ಅದನ್ನು ವಿಡಿಯೋ ಮಾಡ್ತೀನಿ ಗಾಯ್ಸ್. ಏನಪ್ಪ ಅಂದ್ರೆ ಏನಿರಲ್ಲ ಗಾಯ್ಸ್, ಚೆಕಪ್ ಅಷ್ಟೇ ಇರುತ್ತೆ. ಈ ಸಲ ಸ್ಕ್ಯಾನಿಂಗ್ ಏನಿಲ್ಲ, ಏಯ್ಟ್ ಮಂತ್ಸ್ ಒಳಗೆ ಸ್ಕ್ಯಾನಿಂಗ್ ಮಾಡ್ತೀವಿ. ನೆಕ್ಸ್ಟ್ ಟೈಮ್ ಹಂಗೆ ಚೆಕಪ್ಪಿಗೆ ಬರ್ರಿ ಅಂತ ಹೇಳಿದ್ರು. ಸೊ ಟ್ಯಾಬ್ಲೆಟ್ಸನ್ನು ಖಾಲಿಯಾಗಿತ್ತು, ಅದಕ್ಕೋಸ್ಕರ ಹಾಸ್ಪಿಟಲ್ಗೆ ನಮ್ಮ ಹಸ್ಬೆಂಡ್ ಜೊತೆ ಹೋಗ್ತಾಯಿದ್ದೀನಿ. ಆದರೆ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಅಥವಾ ಬಂದಮೇಲಾದರೂ ಏನಂದರೆ ಡಾಕ್ಟರ್ ಹೆಂಗಿತ್ತು ಅಂತೇಳಿ ಹೇಳ್ತೀನಿ. ಮತ್ತು ನನ್ನ ಅಡುಗೆ ರೆಸಿಪೀಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಹೀಗೆ ಸಪೋರ್ಟ್ ಮಾಡಿರಿ. ಮೊನ್ನೆ ನಾನು ಲೆಮನ್ ರೆಸಿಪಿ ರೆ ನಿನ್ನೆ ಅನ್ಸುತ್ತಾ, ನಿನ್ನೆ ಲೆಮನ್ ರೆಸಿಪಿ ಹಾಕಿದ್ದು, ಅದು ಮಾಡಲಿಲ್ಲ, ಹಾಗೆ ತೋರಿಸಿದ್ದೆ. ಇದು ಬೇಕಾದರೆ ಕಮೆಂಟ್ ಮಾಡಿರಿ ಅಂತ ಹೇಳಿದ್ದೆ.
ಕೇಳಾಕಂತಿದ್ರಿ, ಮಾಡಿರಿ ಅಕ್ಕ ರೆ ಲೆಮನ್ ಲೆಮನ್ ರೆಸಿಪಿನೇ ಅಂತ. ಸಪ್ರೇಟಾಗಿ ಅದನ್ನೇ ಒಂದು ಬ್ಲಾಗ್ ಮಾಡ್ತೀನಿ ಗೈಸ್. ಅದು ಎಷ್ಟು ವರ್ಷದಿಂದ ಮಾಡ್ತೀವಿ ನಾ, ನಮ್ಮ ಹಸ್ಬೆಂಡ್ ಕಲಿಸಿದ್ದದು ನನಗೆ. ಅದನ್ನು ತೋರಿಸ್ತೀನಿ ಬರ್ರಿ, ಮಸ್ತ್ ಇರುತ್ತೆ ಟೇಸ್ಟ್, ಚೆನ್ನಾಗಿರುತ್ತೆ. ಮತ್ತು ಎಳವ್ರಿಗೆ ಏನು ಕೊಟ್ರಿ ಅಂತ ನಿನ್ನೆ ಒಂದು ವಿಡಿಯೋದಾಗ ಕೇಳಾಕತ್ತಿದ್ರಿ ಅವ್ರು ಗೈಸ್. ನಮ್ಮ ಅತ್ತೆ ಇದ್ದಿದ್ದಿಲ್ಲ, ಸೊ ಅದಕ್ಕೆ ಅವ್ರು ಇಲ್ಲಿ ಏನೋ ಕೆಲಸ ಮಾಡತ್ತಿದ್ರು, ಅವ್ರಿಗೆ ಆಮೇಲೆ ಬರ್ರಿ ಅಂತೇಳಿ ಕಳಿಸಿದ್ವಿ. ಅವ್ರು ಇವತ್ತು ಬಂದಿದ್ರು, ಇವತ್ತೇ ಬಂದಿದ್ದರು, ನಾಳೆ ಮತ್ತೆ ಬರ್ತಾರೆ. ಇವಾಗ ಏನು ಕೊಡ್ತಾರೆ ಏನು ಗೊತ್ತಿಲ್ಲ ಗೈಸ್, ನಾನು ಅದ್ರೊಳಗೆ ಏನು ಇಂಟರ್ಫಿಯರ್ ಇಲ್ಲ, ಏನಾದರೂ ಅವರೇ ನಮ್ಮ ಮನೆಯವ್ರು ಕೊಟ್ಟಿರ್ತಾರೆ. ಓಕೆ ಗೈಸ್, ನೋಡಿದ್ರೆಲ್ಲ ನನ್ನ ವಿಡಿಯೋ ಹೇಗಿತ್ತು ಅಂತ. ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ. ಮತ್ತೇನಾದರೂ ಕ್ವಶನ್ಸ್ ಇದ್ದರೆ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಇದೇ ಥರ ಸ್ವಲ್ಪ ಮಾತಾಡಿ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ. ಮತ್ತು ಇದು ಇನ್ನೊಂದು ಏನಪ್ಪ ಅಂದರೆ, ಜುಮ್ಕಿ ವಿಡಿಯೋಸ್ ಮಾಡೋಕ್ಕೆ ಅಂದ್ರೆ ಮಂಗಲ ಚೈನ್ ಮಾಡಿದ್ದೆ, ನೆಕ್ಲೆಸ್ ಮಾಡಿದ್ದೆ, ಜುಮ್ಕಿ ಒಂದಿದೆ ಅಂತ ಹೇಳಿದ್ನಲ್ಲ, ಅದು ವಿಡಿಯೋ ಮಾಡಿ ಅಕ್ಕ ಅಂತ ಹೇಳಿದ್ರಿ. ಇಷ್ಟ್ರಾಗ ಆ ವಿಡಿಯೋನು ಮಾಡಿ ಹಾಕ್ತೀನಿ ಗೈಸ್. ಮತ್ತು ನಂದು ಸಾವು ರೇಷು ಅವ್ರದ್ದೆಲ್ಲ ಚೈಲ್ಡ್ಹುಡ್ ಫೋಟೋಸ್ ಅಷ್ಟೊಂದಿಲ್ಲ, ಅಲ್ಲಿ ಸ್ವಲ್ಪ ಇದಾವು, ನನ್ನಲ್ಲಿ ಸ್ವಲ್ಪ ಅದಾವು. ಸೊ ನೋಡ್ತೀನಿ, ಆದ್ರೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ನನ್ನ ವಿಡಿಯೋನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ. ಬಾಯ್ ಬಾಯ್.